ನಿನ್ನ ತಾಯಿ ಆಟ ಸಾಗಿಲ್ಲಪ್ಪ ಜಗದಾಗ, ನಮ್ಮ ಪರಮಾತ್ಮನಿಂದ ನಡೆದದ ಈಗ.
ಹೌದ್ ಹೌದು. ಹೌದ್ ಹೌದ.
ನಿನ್ನ ತಾಯಿ ಹೇಳ ಕೇಳ ಹುಡುಗಿ ಇದರಾಗ. ಆ ಗೋರ ಕುಂಬಾರನ ಇವ ಕೃಷ್ಣ ನಾಶ ಮಾಡ್ಯಾನಂದ್ಳುವ.
ಹೇಳ ಹೇಳ.
ಎಂತ ಹುಚ್ಚ ಹುಡುಗಿ ಗಂಟ ಬಿದ್ದಿ ಜಗದಾಗ. ಗೋರ ಕುಂಬಾರಣ
ಏನ್ ಮಾಡ್ಯಾರ?
ಮಗನ ಹಾಕಿ ತುಳಿದ ಕೆಸರಾಗ.
ಹೌದ್ ಹೌದ. ಏನಾತವಾಗ?
ತಣ್ಣು ಎರಡು ಕೈಯ ಕಡ್ಕೊಂಡಾಣ ಆವಾಗ.
ಮುಂದೆ ಏನ್ ಮಾಡ್ತಾನ?
ಮುಂದ ಪಾಂಡುರಂಗ ಪ್ರತ್ಯಕ್ಷ ಆದಾಗ
ಏನಾತು?
ಅವನ ಎರಡು ಕೈಯ ಕೊಟ್ಟಣ ಪಕ್ಷಣದಾಗ. ಎರಡು ಕೈಯ ಅವಂಗ ಕೊಟ್ಟ, ಅವನ ಮಗನ ಅವಂಗ ಕೊಟ್ಟ.
ಏನಾತು?
ಹಿಂಗ ಜಗತ್ತದ ಒಳಗ ಕೀರ್ತಿ ಬೆಳೆಸಿದಾಗ. ಏ ಇಂಥ ಕೀರ್ತಿಗಳು ಸೂರ್ಯ ಚಂದ್ರ ಇರುವರಿಗೆ
ಏನಾಗ್ಯದ? ಹೌದ್ ಹೌದ.
ಇವು ಎಂದು ಸುಳ್ಳಾಗುವುದಿಲ್ಲ ಜಗದಾಗ.
ಏನೆಲ್ಲ?
ಇದು ಮದರಖಂಡಿ ಗ್ರಾಮ ಐತಿ ಇದರಾಗ.
ಹೌದ್ ಹೌದ.
ಇಂಥವ ಖರೆ ಮಾತ ಹೇಳಬೇಕು ಸಭಾದಾಗ. ನೀ ಕೇಳಿದಂತ ಪ್ರಶ್ನೆ ಉತ್ತರ ನಿನಗ ಕೊಟ್ಟೀನಿ.
ಹೌದ್ ಹೌದ.
ಇನ್ನ ಮತ್ತೇನ ಹೇಳತಾಳು ಇದ್ರ ಮ್ಯಾಗ. ನೀನು ಕೇಳಿದಂತ ಪ್ರಶ್ನೆ ಏ ಸರಿಯಾದ ಉತ್ತರ ಕೊಡ್ತೀನಿ ಕೊಡ್ತೀನಿ.
ನಾನು ಕ್ವಾಟೇನೆ ಉದ್ರ ಕ್ವಾಟೇನೆ ನಾನು ಕ್ವಾಟೇನೆ ಉದ್ರ ಕ್ವಾಟೇನೆ
ಕೂಡಿದ ದೈವ ಕೊಂದನ ಮಾಡ್ತೀನಿ,
ಹೌದ್ ಹೌದ.
ನಾನು ಮಾಡ್ತೀನಿ.
ವಂದನ ಮಾಡೇನೆ, ನಾನು ಮಾಡೇನೆ, ವಂದನ ಮಾಡೇನೆ. ಹಾಗೆ ಆಗ, ಹಾಗೆ ಆಗ.
ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ, ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ ಬಾಳಿಗೇರಿ ಊರಾಗ ಇರ್ತೀನಿ.
ಹೌದಾ? ನಾನು ಇರತೇನೆ, ಇರತೇನೆ, ನಾನು ಇರತೇನೆ, ಅಲ್ಲೇ ಇರತೇನೆ.
ನೀವು ಕರ್ಸಿದಾಗ ಬರ್ತೀನಿ, ಸೇವೆ ಮಾಡ್ತೀನಿ.
ಹೌದ್ ಹೌದ. ನಾನು ಮಾಡ್ತೇನೆ, ಸೇವೆ ಮಾಡ್ತೇನೆ, ನಾನು ಮಾಡ್ತೇನೆ. ಹಾಗೆ ಆಗ, ಹಾಗೆ ಆಗ.
ಕಂದ ಚಂದ್ರಕಾಂತ ಬಂದು, ಕಂದ ಚಂದ್ರಕಾಂತ ಬಂದು ಸಭಾದಾಗ ಹಾಡತಾನು. ಏ ಮದರ ಖಂಡಿ ಊರಾಗ ಮದರ ಖಂಡಿಯ ಜಾತ್ರ್ಯಾಗ. ಏ ಕಂದ ಚಂದ್ರಕಾಂತ ಬಂದು
ಏನ್ ಮಾಡ್ತಾನೆ?
ಮದರ ಖಂಡಿ ಊರಾಗ ಹಾಡತಾನು.
ಹೌದ್ ಹೌದು.
ಈಗ ಕರ್ವ ಮುಗಿದು ಹೇಳಿದ ತಮಗ, ಬಸು ತಾಳ ಬಾರ್ಸವ್ ಮ್ಯಾಳದ ಒಳಗ. ನನ್ನ ತಂದೆಯ ಆಶೀರ್ವಾದ ನನ್ನ ತಲೆ ಮ್ಯಾಗ.
ತಲೆ ಮ್ಯಾಗ.
ಆ ಪುರಾಣದೊಳಗಿನ ಮಾತ ಪೂರ್ತಿ ನಿನಗೆ ಹೇಳ್ತೀನಿ, ಬರ್ಕೊಂಡು ಹೋಗ ಹುಡುಗಿ ಇಣ್ಣ ಮ್ಯಾಗ.
ಹೌದಾ?
ಹೌದು, ಬರ್ಕೊಂಡು ಹೋಗ.
ಮಾಡ್ಕೊಂಡು ಹೋಗ ಕಾಗದ ಮ್ಯಾಗ. ಹಾಗೆ ಆಗ, ಹಾಗೆ ಆಗ.
ಮತ್ತೇನತ್ತಾಳ?
ನಾಥ ಪಂಥದವರು ನಾ ಹೆಚ್ಚ ಎಂದು ನಡೆಯಲಿಲ್ಲ ಶರತ.
ಹಾ ಹಾ
ಮಾಯಾಕ ಮರುಳಾಗಿ ಮಚ್ಚೇಂದ್ರನಾಥ ಶ್ರೀ ರಾಜಕ ಕುಂತಾತ ಹೇಳತ್ತಾಳು.
ಹಾ ಏ ಮಾಯಾಕ್ ಮರಳಾಗಿ ಕೂತಾನ ತಿಳ್ಕೊಂಡ ಆಕಿಗೊಂದ್ ಡೌಟ.
ಹೆಂಗ?
ಹಂಗಲ್ಲದ.
ಹಾ ಏನಾಗ್ಯದ?
ಯಾಕಂದ್ರ 9 ಮಂದಿ ನಾಥಗಳದಾರ, ಮಚ್ಚಂದ್ರನಾಥ, ಗೋರಖನಾಥ, ಅಡಮಂಗಿನಾಥ, ಹಿಂಗ 9 ಮಂದಿ ನಾಥಗಳು ಒಬ್ರು ನಿನ್ನ ಫಡಿಕೆ ಸಂಬಂಧ ಇಲ್ದ ಹುಟ್ಟಿಲ್ಲ ಅವ್ರು, ಹಂಗ ಹುಟ್ಟ್ಯಾರ ಅವ್ರ.
ಹಿಂಗ ಹಂಗ ಹುಟ್ಟ್ಯಾರು.
ಅದೇ ಮಚ್ಚಂದ್ರನಾಥಗ ಶಿಷ್ಯ ಗೋರಖ್ ಹುಟ್ಟಿದ್ದ.
ಏನಾತು?
ಏನು ಒರಿಜಿನಲ್ ಅದಾನೋ ಡೂಪ್ಲಿಕೇಟ್ ಅದಾನೋ ಚೆಕ್ ಮಾಡ್ಬೇಕಂತ ಹೇಳಿ ಅಲ್ಲಿ ಸ್ತ್ರೀ ರಾಜ್ಯದಾಗ ಹೋಗಿ ಮಚ್ಚಂದ್ರನಾಥ್ ಕೂತಿದ್ದ.
ಏನ್ ಮಾಡಿದ? ಹಾ ಏನಾತ ಅವಾಗ?
ಇವ್ ಗೋರಖನಾಥ್ ಸೋದ್ ಮಾಡಿ ತಂದಾನ ಬಿಟ್ಟಿಲ್ಲ ಅವ.
ಏನಿಲ್ಲ.
ಈಕೆ ಅದನ್ನ ಅಪಾರ್ ತಿಳ್ಕೊಂಡಾಳಿಗೆ.
ಹಾ
ಅವ ಬಂದ್ ಕೂತಾನಂದ್ರ ಬಹುತೇ ನಮ್ಮ ಆಯಿ ಸಂಬಂಧ ಬಂದ್ ಕೂತಾನ ತೀ ಕೇಳ್ತಾಳೆ.
ಏನತ್ತಾಳು?
ಹಂಗ ಸುಳ್ಳು ಹೇಳಕ್ ಹೋಗ್ಬೇಡ. ನಾಥ ಪಂಥದೋಳು ನಾಥ ಪಂಥದೋಳು ನಾ ಹೆಚ್ಚವೆಂದು ಮಾಡಿದಾರೋ ಮಿಗಿಲ, ಮಾಯಕೋ ಮರಳ ಮಚಂದ್ರಾದ ಅಂತ ಹೇಳಬ್ಯಾಡ ಬುಗಿಲ.
ಮಚನಾದಾತ ಹೇಳ ಬ್ಯಾಡ ಬುಗೆಲ. ಏ ನಾಥ ಪಂಥದರುಣ ಹೆಸವೆಂದು ಮಾಡಿದಾರ ಮಿಗಲ. ನಾಥ ಪಂಥದರುಣ ಹೆಸವೆಂದು ಮಾಡಿದಾರ ಮಿಗಲ. ಮಾಯಕ ಮರ ಮಚನಾದಾತ ಹೇಳ ಬ್ಯಾಡ ಬುಗೆಲ. ಆ
ನಾಥ ಪಂಥದೋಳು ನಾಥ ಪಂಥದೋಳು ನಾ ಹೆಚ್ಚವೆಂದು ಮಾಡಿದಾರ ಮಿಗಿಲ. ಬಿಡ ನಾಥ ಪಂಥದೋಳು ಹೆಂಗ್ ಮಾಡ್ತತ್ ನೋಡಿ ಎಳಿ ಹುಡುಗ. ನಾಥ ಪಂಥದೋಳು ನಾ ಹೆಚ್ಚವೆಂದು ಮಾಡಿದಾರು ಮಿಗಿಲ, ಮಾಯಕೋ ಮರಳ ಮಚಂದ್ರಾದ ಅಂತ ಹೇಳಬ್ಯಾಡ ಬಿಗಿಲ.
ಬ್ಯಾಡ ಬುಗೆಲ. ಏ ನಾಥ ಪಂಥದರುಣ ಹೆಸವೆಂದು ಮಾಡಿದಾರ ಮಿಗಲ. ನಾಥ ಪಂಥದರುಣ ಹೆಸವೆಂದು ಮಾಡಿದಾರ ಮಿಗಲ. ಮಾಯಕ ಮರ ಮಚನಾದಾತ ಹೇಳ ಬ್ಯಾಡ ಬುಗೆಲ. ಆ
ಏ ಶಿಷ್ಯ ಗೋರಖನ ಭಕ್ತಿ ನೋಡುದಕ್ಕಾಗಿ,
ಏನ್ ಮಾಡ್ಯಾನ?
ಏ ಶಿಷ್ಯ ಗೋರಖನ ಭಕ್ತಿ ನೋಡುದಕ್ಕಾಗಿ ಅವನು ಗುಪ್ತನಾದ ಅಣಲ್ಲ.
ಏನ್ ಮಾಡ್ಯಾನು? ಹೌದ್ ಹೌದ.
ಏ ಗುರುವಿನ ಸೋದ ಮಾಡು ತಗೋರಾಕ ತಿರುಗಿದ ಜಗವೆಲ್ಲ.
ಗುರುವಿನ ಸೋದ ಮಾಡುತ್ತ ಗೋರಕ ತಿರುಗಿದ ಜಗವೆಲ್ಲ. ಹೌದ.
ಗುರುವಿನ ಸೋದ ಮಾಡು ತಗೋರಾಕ ತಿರುಗಿದ ಜಗವೆಲ್ಲ.
ಸೋದ ಮಾಡುತ್ತ ಗೋರಕ ತಿರುಗಿದ ಜಗವೆಲ್ಲ.
ಆ ಸ್ತ್ರೀ ರಾಜ್ಯದಲ್ಲಿ ಇದ್ದ ಗುರುವಿನ ಗುರ್ತ ಹಿಡ್ದನಲ್ಲ.
ರಾಜ್ಯದಲ್ಲಿ ಎದ್ದ ಗುರುವೇನ ಗುರುತ ಹಿಡ್ದಾನಲ್ಲ.
ಸ್ತ್ರೀ ರಾಜ್ಯದಲ್ಲಿ ಇದ್ದ ಗುರುವಿನ ಗುರ್ತ ಹಿಡ್ದನಲ್ಲ.
ಎದ್ದ ಗುರುವೇನ ಗುರುತ ಹಿಡ್ದಾನಲ್ಲ. ಹೌದೌದ.
ಮಾಯಕ ಮರಳ ಮಚಂದ್ರ ಆದ ಅಂತ ಹೇಳಬ್ಯಾಡ ಬುಗಿಲ.
ಹೇಳ ಬ್ಯಾಡ ಬುಗೆಲ. ಏ ನಾಥ ಪಂಥದೊಳು ನಾ ಹೆಚ್ಚ ಎಂದು ಮಾಡಿದಾರ ಮೆಗೆಲ. ನಾಥ ಪಂಥದಾಗ ನಾ ಹೆಚ್ಚ ಎಂದು ಮಾಡಿದಾರ ಮೆಗೆಲ. ಮಾಯಕ ಮರ ಮಚನಾದ ಹೇಳ ಬ್ಯಾಡ ಬುಗೆಲ.
ಏ ಶ್ರೇಷ್ಠ ಹನುಮಂತಾಗ ಕುಂದ ಹಚ್ಚ ಬ್ಯಾಡ.
ಹೌದೌದ. ಏನಾತು?
ಏ ಶ್ರೇಷ್ಠ ಹನುಮಂತಾಗ ಕುಂದ ಹಚ್ಚ ಬ್ಯಾಡ.
ಏನಾಗ್ತದ?
ಹುಡುಗಿ ಬ್ಯಾರೆ ಐತಿ ಖೀಲ.
ಹೌದ್ ಹೌದ.
ಏ ಅಲ್ಲದ ಮಾತ ತಂದ ಗಟ್ಟಿಗೆ ಹಚ್ಚ ಬ್ಯಾಡ, ಗುದ್ದಿ ಮುರಿದಿನ ಹಲ್ಲ.
ಹೌದ್ ಹೌದ.
ಅಲ್ಲದ ಮಾತ ತಂದ ಗಟ್ಟಿಗೆ ಹಚ್ಚ ಬ್ಯಾಡ, ಗುದ್ದಿ ಮುರಿದಿನ ಹಲ್ಲ.
ಗುದ್ದೆ ಮುರಿದಿನ ಅಲ್ಲ.
ಆ ಕೊಟ್ಟ ವಚನ ಸೀತಾ ಮಾತಿಗೆ ಇದು ಏನ ಸುಳ್ಳಲ್ಲ.
ಸೀತಾ ಮಾತೆಗೆ ಎದೆಯನ ಸೊಳಲ್ಲ.
ಕೊಟ್ಟ ವಚನ ಸೀತಾ ಮಾತ್ ಇದು ಏನು ಸುಳ್ಳಲ್ಲ.
ಮಾತೆಗೆ ಎದೆಯನ ಸೊಳಲ್ಲ. ಹೌದೌದ.
ಮಾಯಕ ಮರಳ ಮಚಂದ್ರ ಅದ ಅಂತ ಹೇಳಬ್ಯಾಡ.
ಮರ ಮಚನಾದಾತ ಹೇಳ ಬ್ಯಾಡ ಬುಗೆಲ. ಏ ನಾಥ ಪಂಥದಾಗ ನಾ ಹೆಸರೆಂದು ಮಾಡಿದ ಮೆಗೆಲ. ನಾಥ ಪಂಥದಾಗ ನಾ ಹೆಸರೆಂದು ಮಾಡಿದ ಮೆಗೆಲ. ಮಾಯಕ ಮರ ಮಚನಾದಾತ ಹೇಳ ಬ್ಯಾಡ ಬುಗೆಲ.
ಏ ನವನಾಥ ಗ್ರಂಥ,
ಏನ್ ಮಾಡ್ಯಾರ?
ಏ ನವನಾಥ ಗ್ರಂಥ ಓದಿಕೊಂಡ ಮಗ ಇದು ತಿಳಿಯುವುದು ಸರ್ವೆಲ್ಲ.
ಏನಾಗ್ತದ? ಹೌದ್ ಹೌದ.
ಏ ಬಾಲ ಬ್ರಹ್ಮಚಾರಿ ಅನ್ನು ಬಿರ್ದಾಕ ವ್ಯರ್ಥ ಮಾಡಲಿಲ್ಲ.
ಬಾಲ ಬ್ರಹ್ಮಚಾರಿ ಅನ್ನೋ ಬೆರ್ದಾಕ ವ್ಯರ್ಥ ಮಾಡಲಿಲ್ಲ. ಹೌದ್ ಹೌದ.
ಬಾಲ ಬ್ರಹ್ಮಚಾರಿ ಅನ್ನು ಬಿರ್ದಾಕ ವ್ಯರ್ಥ ಮಾಡಲಿಲ್ಲ.
ಬ್ರಹ್ಮಚಾರಿ ಅನ್ನೋ ಬೆರದಾಕ ವ್ಯರ್ಥ ಮಾಡಲಿಲ್ಲ.
ಆ ಬಹುಮುಖಾರ ಹೊಡಿತಿತ್ತು 12 ವರ್ಷಕ್ಕೊಮ್ಮೆ ನೇಮ ಬಿಡಲಿಲ್ಲ.
ಹೊಟ್ಟೆ 12 ವರ್ಷಕ್ಕೊಮ್ಮೆ ನೇಮ ಬಿಡಲಿಲ್ಲ.
ಬಹುವಂಕಾರ ಹೊಡಿತಿತ್ತು 12 ವರ್ಷ ನೇಮ ಬಿಡಲಿಲ್ಲ.
12 ವರ್ಷಕ್ಕೊಮ್ಮೆ ನೇಮ ಬಿಡಲಿಲ್ಲ. ಹೌದ್ ಹೌದ.
ಮಾಯಕ ಮರಳ ಮಚಂದ್ರ ಆದ ಅಂತ ಹೇಳಬ್ಯಾಡ.
ಆದಾತ ಹೇಳ ಬ್ಯಾಡ ಬುಗೆಲ. ಏ ನಾಥ ಪಂಥದಾಗ ನಾ ಹೆಚ್ಚವೆಂದು ಮಾಡಿದಾರ ಮಿಗಲ. ನಾಥ ಪಂಥದಾಗ ನಾ ಹೆಚ್ಚವೆಂದು ಮಾಡಿದಾರ ಮಿಗಲ.
ಮಾಯಕ ಮರ ಮಚನಾದ ಹೇಳ ಬ್ಯಾಡ ಬುಗೆಲ. ಆ
ಏ ನಾಥ ಪಂಥದೋಳು
ಹೌದ್ ಹೌದ.
ನಾಥ ಪಂಥದೋಳು, ನಾಥ ಪಂಥದೋಳು ನಾ ಹೆಚ್ಚವೆಂದು ಮಾಡಿದಾರು ಮಿಗಿಲ. ಮಾಯಕ ಮರಳ ಮಚಂದ್ರನ ಅಂತ ಹೇಳಬ್ಯಾಡ.
ಏ ನಾಥ ಪಂಥದಾಗ ನಾ ಹೆಚ್ಚವೆಂದು ಮಾಡಿದ ಹರಮಿಗೆಲ. ನಾಥ ಪಂಥದಾಗ ನಾ ಹೆಚ್ಚವೆಂದು ಮಾಡಿದ ಹರಮಿಗೆಲ. ಮಾಯಕ ಮರ ಮಚನಾದ ಹೇಳ ಬ್ಯಾಡ ಬುಗೆಲ. ಆ
ಏನು ಸಯ ಗೋರ್ ತಪ ಮಾಡಿದ್ರು ಸ.
ಏನಾತ?
ಏನು ಸಯ ಘೋರ್ ತಪ ಮಾಡಿದ್ರ ಸ.
ಏನಾತು?
ಸಂತತಿ ಆಗಲಿಲ್ಲ.
ಹೌದ್ ಹೌದ.
ಏ ಅತ್ರಿ ಋಷಿ ಅಂದ ಚಿಂತೆ ಮಾಡಬ್ಯಾಡ, ನಿನಗ ಕೊಡ್ತನ ಕೇವಲ.
ಹೌದ್ ಹೌದ.
ಅತ್ರಿ ಋಷಿ ಅಂದ ಚಿಂತೆ ಮಾಡಬ್ಯಾಡ, ಕೊಡ್ತನ ಕೇವಲ. ತ್ರಿಮೂರ್ತಿಗಳ ನಿನ್ನ ಪುತ್ರರಾಗಿ ಜನಸೂರು ಎನ್ನ ತಡ ಇಲ್ಲ. ಆ ತ್ರಿಮೂರ್ತಿಗಳ ನಿನ್ನ ಪುತ್ರರಾಗಿ ಜನಸೂರು ಎನ್ನ ತಡ ಇಲ್ಲ. ಮಾಯಕ ಮರಳ ಮಚಂದ್ರ ಆದ ಅಂತ ಹೇಳಬ್ಯಾಡ.
ಏನಾಥ ಪಂಥದಾಗ ನಾ ಹೆಚ್ಚವೆಂದು ಮಾಡಿದ ಹರಮಿಗೆಲ. ನಾಥ ಪಂಥದಾಗ ನಾ ಹೆಚ್ಚವೆಂದು ಮಾಡಿದ ಹರಮಿಗೆಲ. ಮಾಯಕ ಮರ ಮಚನಾದ ಅಂತ ಹೇಳ ಬ್ಯಾಡ ಬುಗೆಲ. ಆ
ಏ ನಿಮ್ಮ ಗಂಡ ಸತ್ತ ನಿನಗ ಗೊತ್ತ ಇಲ್ಲ.
ಏನಿಲ್ಲ.
ಘನ.
ಹೌದ್ ಹೌದ.
ಘನ.
ಏನಾತು?
ಏ ನಿಮ್ಮ ಗಂಡ ಸತ್ತ ನಿನಗ ಗೊತ್ತ ಇಲ್ಲ.
ಏನಾತು?
ಹುಡುಗಿ ಮಂದಿನ ಕೇಳುವುದ. ಏ ನಿನಗಾದ ವಸ್ತು ನಿನಗ
ಕೊಡತೇವ, ನಮಗ ಬೇಕಾಗಿಲ್ಲ. ಹೌದ್ ಹೌದ.
ನಿನಗಾದ ವಸ್ತು ನಿನಗ ಕೊಡತೀವ, ನಮಗ ಬೇಕಾಗಿಲ್ಲ. ಆ ಕೂಸ ಬಾಬುರವ ಸಾರಿ ಹೇಳತನ ಮಾತಿ ಮಾತ ಕುಲ್ಲ.
ಹೌದ್ ಹೌದ.
ಕೂಸ ಬಾಬುರಾವ.
ಏನ್ ಮಾಡ್ಯಾನ?
ಹಳ್ಳ್ಯಾಳ ಬಾಬುರಾವ.
ಆಹಾ.
ಕೂಸ ಬಾಬುರಾವ ಸಾರಿ ಹೇಳತನ ಮಾತಿ ಮಾತ ಕುಲ್ಲ. ಮಾಯಕ ಮರಳ ಮಚಂದ್ರ ಆದ ಅಂತ ಹೇಳ.
ಬ್ಯಾಡ ಬುಗೆಲ. ಏನಾಥ ಪಂಥದಾಗ ನಾ ಹೆಚ್ಚವೆಂದು.
ಮಾಡಿದಾರ ಮಿಗಲ. ಏ ನಾಥ ಪಂಥದಾಗ ನಾ ಹೆತ್ತಮೆಂದು ಮಾಡಿದಾರ ಮಿಗಲ. ಮಾಯಕ ಮರ ಮಚನಾದ ಹೇಳ ಬ್ಯಾಡ ಬುಗಲ.
ಏ ನಾಥ ಪಂಥದಾಗ ಬಿಡ, ನಾಥ ಪಂಥದಾಗ, ನಾಥ ಪಂಥದೋಳು ನಾ ಹೆಚ್ಚವೆಂದು ಮಾಡಿದಾರು ಮಿಗಿಲ. ಮಾಯಕ ಮರಳ ಮಜನಾದ ಅಂತ ಹೇಳಬ್ಯಾಡ ಬುಗಿಲ.
ಮರ ಮಚನಾದ ಹೇಳ ಬ್ಯಾಡ ಬುಗಲ. ಏ ನಾಥ ಪಂಥದಾಗ ನಾ ಹೆತ್ತಮೆಂದು ಮಾಡಿದಾರ ಮಿಗಲ.
ನಾಥ ಪಂಥ.
ನಾಥ ಪಂಥದಾಗ ನಾ ಹೆತ್ತಮೆಂದು ಮಾಡಿದಾರ ಮಿಗಲ. ಮಾಯಕ ಮರ ಮಚನಾದ ಹೇಳ ಬ್ಯಾಡ ಬುಗಲ. ಆ.